ಎಲ್ಲರಿಗೂ ನಮಸ್ಕಾರ. ಇದು ಕಗ್ಗದ 336ನೇ ಪದ್ಯ. ನಿನ್ನ ಜೀವಿತವೆಲ್ಲ ನಿನ್ನ ಕೈಮಾಳ್ಕೆಯೇಂ, ಅನ್ಯ ಶಕ್ತಿಗಳೆನಿತೋ ಬೆರಿತಿರುವು ವಲ್ಲಿ, ಅನ್ನವಿಡುವರು ತಿಳಿವ ನೀವರ್ ಒಡನಾಡುವರು, ನಿನ್ನ ಬಾಳಿಗೆ ಇವರು ಇರರೆ ಮಂಕುತಿಮ್ಮ. ಇಲ್ಲಿ DVG ಅವರು ಹೇಗೆ ಮನುಷ್ಯ ಒಂದು ಪರಾವಲಂಬಿ, ನಾವು ಸ್ವತಂತ್ರವಾಗಿ, ನಾನು ಸ್ವತಂತ್ರ, ನಾನು ಯಾರ ಹೆಲ್ಪು ತೊಗೊಂಡಿಲ್ಲ, ನಾನು ಇವಾಗ ಹಿಂಗಿದ್ದೀನಿ ಅಂತ ಅಂದ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ನಮ್ಮ ಬಾಳಿಗೆ ಎಷ್ಟೋ ಜನ ಅಧಿಕಾರಿಗಳು ಇದ್ದಾರೆ, ಅವರ ಒಂದು ಸಹಾಯದಿಂದ ನಮ್ಮ ಬಾಳು ಈಗ ಈ ಥರ ಇದೆ ಅನ್ನೋದನ್ನು ತಿಳಿಸ್ಕೊಡ್ತಾರೆ. ಅವ್ರು ಹೇಳ್ತಾರೆ, ನಿನ್ನ ಜೀವಿತವೆಲ್ಲ ನಿನ್ನ ಕೈ ಮಾಳ್ಕೆಯೇ, ಅಂದರೆ ನಿನ್ನ ಜೀವನವೆಲ್ಲ ನಿನ್ನ ಕೈಯಿಂದಾನೇ ಆಗಿರೋದು ಅಂತ ನೀನು ತಿಳ್ಕೊಳ್ಳೋಕೆ ಸಾಧ್ಯನಾ ಮನುಜ ಅಂತ ಒಂದು ಕ್ವಶನ್ ಮಾರ್ಕ್ ಹಾಕ್ತಾರೆ. ಯಾಕಂದರೆ ಕೆಲವು ಸಲ ನಾವು ನೋಡಿದ್ದೀವಲ್ವ, oh, I am a self made man, I have not taken any help from anybody, ನನ್ನ ದುಡಿಮೆಯಿಂದ ನಾನು ದುಡ್ಕೊಂಡಿದ್ದೀನಿ ಅನ್ನೋ ಒಂದು ದರ್ಪದ ಮಾತುಗಳು ಕೆಲವು ಸಲ ಜನ ಆಡೋದನ್ನು ನೋಡ್ತೀವಿ ಅಲ್ವಾ. ಅದರ ಹಿಂದೆ ನಾವು ಏನು ತಿಳ್ಕೊಬೇಕು ಅಂತಂದರೆ, ನಾನು ಸ್ವತಂತ್ರವಾಗಿ ನನ್ನ ದುಡಿಮೆಯಿಂದ ಮಾಡಿರಬಹುದು, ಆದರೆ ಅದಕ್ಕೆ ಕಾರಣಕರ್ತರು ಎಷ್ಟೋ ಜನ ಇದ್ದಾರೆ. ನಾನು ಇವತ್ತು ಇಲ್ಲಿದ್ದೀನಿ ಅಂತಂದರೆ ಅದಕ್ಕೆ ಒಂದು ಕಾರಣಕರ್ತರು ಬಹಳಷ್ಟು ಜನ ಇದ್ದಾರೆ. ಅದನ್ನು ತಿಳ್ಕೊಂಡು ನಾನು ಸ್ವತಂತ್ರನಲ್ಲ ಅನ್ನೋ ಒಂದು ಭಾವನೆ ಮನುಜನಿಗೆ ಬರಬೇಕು ಅನ್ನೋದು ಇಲ್ಲಿ ಹೇಳ್ತಾರೆ. ಅವ್ರ ಮುಂದೆ ಹೇಳ್ತಾರೆ, ಅನ್ಯ ಶಕ್ತಿಗಳೆನಿತೋ ಬೆರಿತಿರುವಲ್ಲಿ, ಅಂದರೆ ನಾವು ಸ್ವತಂತ್ರವಲ್ಲ, ನಮ್ಮ ಜೀವನ ಸ್ವತಂತ್ರ ಅಲ್ಲ, ಅದಕ್ಕೆ ಎಷ್ಟೋ ಶಕ್ತಿಗಳು ಅದರಲ್ಲಿ ಬೆರೆತ್ಕೊಂಡಿದೆ ಅಂತ ಹೇಳ್ತಾರೆ. ಯಾವುದು ಅನ್ನೋದು ಮುಂದೆ ಹೇಳ್ತಾರೆ, ಅನ್ನವಿಡುವರು, ಯಾರು ನಮಗೆ ಅನ್ನವನ್ನು ಕೊಡ್ತಾರೋ ಅವರು ತಂದೆ ತಾಯಿಗಳು. ಮತ್ತು ಅದಕ್ಕೂ ಇದಾಗಿ ಅಂದರೆ ಅನ್ನ ಕೊಡೋರು ಅಂದರೆ ಹೊಲದಲ್ಲಿ ಆ ರೈತರು ಬೆಳೀತಾರೆ ಅಲ್ವಾ, ಆ ಬಿಸಿಲಿರಲಿ, ಚಳಿ ಇರಲಿ, ಮಳೆ ಇರಲಿ, ಅಲ್ಲಿ ಅವರು ಒಂದು ಬೆಳೆ ಬೆಳೆದಾಗ ತಾನೇ ನಮಗೆ ಒಂದು ಊಟ ಸಿಗೋದು. ಆದ್ದರಿಂದ ಅವರಿಗೆ ನಾವು ಒಂದು ಕೃತಜ್ಞರಾಗಿರಬೇಕು. ಯಾಕಂದರೆ ಅವರಿಂದ ನಮ್ಮ ಜೀವನ ನಡೀತಾ ಇದೆ, ನಮ್ಮ ಹೊಟ್ಟೆ ತುಂಬ್ತಾ ಇದೆ. ಹೊಟ್ಟೆಗಾಗಿ ಏನು ಬಟ್ಟೆಗಾಗಿ ಎಲ್ಲರೂ ಮಾಡೋದಲ್ವ. ಹಾಗಾಗಿ ಅವರನ್ನು ಒಂದು ನಾವು ನೆನಿಬೇಕಾಗತ್ತೆ, ಅವರು ನಮ್ಮ ಜೀವನದಲ್ಲಿ ಒಂದು ಪಾತ್ರ ಅವರದು ಇದೆ ಅಂತ ಮುಂದೆ ಹೇಳ್ತಾರೆ. ತಿಳಿವ ನೀವರ್ ಅಂದರೆ ನಮಗೆ ಯಾರು ತಿಳುವಳಿಕೆಯನ್ನು ಕೊಟ್ಟಿದ್ದಾರೋ ಅವರು, ಈಗ ಒಂದು ತಂದೆ ತಾಯಿಗಳು, ಗುರು ಹಿರಿಯರು, ಶಿಕ್ಷಕರು, ಇವರೆಲ್ಲರೂ ನಮಗೆ ಒಂದು ತಿಳುವಳಿಕೆಯನ್ನು ಏನು ಕೊಟ್ಟಿದ್ದಾರೋ ಅವರಿಂದ ತಾನೇ ನಾವು ಈ ಥರ ಇರೋಕ್ಕೆ ಸಾಧ್ಯವಾಗಿರೋದು. ಅದರಿಂದ ಅವರುಗಳು ನಿನ್ನ ಒಂದು ಜೀವನದಲ್ಲಿ ಪಾತ್ರ ಇದೆ, ಆದ್ದರಿಂದ ನೀನು ಸ್ವತಂತ್ರ ಅಂತ ಅನ್ಕೋಬೇಡ ಮನುಜ ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಒಡನಾಡುವರು ಅಂದರೆ ನಮ್ಮ ಒಡನಾಡಿಗಳು, ಅದು ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಸ್ನೇಹಿತರು ಮತ್ತು ನೆರೆಹೊರೆಯರು, ಇವರೆಲ್ಲರೂ ಇರೋದ್ರಿಂದಾನೇ ತಾನೇ ಅವರಿಂದಾನೂ ನಿನ್ನ ಒಂದು ಜೀವನ ಕಟ್ಕೊಂಡಿದ್ಯಾ ಅಲ್ವಾ? ಅದು ಅವರುಗಳು ಒಂದು ಭಾಗಿದಾರರು. ಅದನ್ನು ವಿಚಾರ ಮಾಡೋಕ್ಕೆ ಬಿಟ್ಟಿದ್ದಾರೆ. ಇಲ್ಲಿ ಕ್ವಶನ್ ಮಾರ್ಕ್ ಹಾಕಿದ್ದಾರೆ. ಇದೆಲ್ಲ ಯೋಚನೆ ಮಾಡು, ನೀನು ಸ್ವತಂತ್ರ ಅಂತ ಹೇಳ್ತೀಯಲ್ಲ ಮನುಜ, ಇವರೆಲ್ಲ ನಿನಗೆ ಒಂದು ಹೆಲ್ಪ್ ಮಾಡಿಲ್ವಾ ನಿನ್ನ ಲೈಫಲ್ಲಿ? ಆದ್ದರಿಂದ ನೀನು ಹೇಗೆ ನಿನ್ನನ್ನು ನೀನು ಸ್ವತಂತ್ರ ಅಂತ ಹೇಳ್ಕೊಳ್ಳೋಕ್ಕೆ ಸಾಧ್ಯ ಅನ್ನೋ ಹಾಗೆ ಒಂದು ಪ್ರಶ್ನಾರ್ಥಕ ಚಿಹ್ನೆಯನ್ನು ನಮಗೆ ಬಿಟ್ಟಿದ್ದಾರೆ ಇಲ್ಲಿ. ನೋಡಿ ಎಷ್ಟು ಸುಂದರವಾಗಿ ಮುಂದೇನು ಹೇಳ್ತಾರೆ, ಇವರು ನಿನ್ನ ಬಾಳಿಗೆ ಇಲ್ವೇ ಅಂತ ಹೇಳ್ತಾರೆ. ಇವರೆಲ್ಲ ನಿನ್ನ ಬಾಳಲ್ಲಿ ಇಲ್ವಾ? ಸೊ ಆದ್ದರಿಂದ ನೀನು ಹೇಗೆ ನಾನು ಸ್ವತಂತ್ರನಾಗಿ ನನ್ನ ಜೀವನವನ್ನು ನಾನು ಮಾಡ್ಕೊಂಡಿದ್ದೀನಿ ಅಂತ ಹೇಳಲಿಕ್ಕೆ ಸಾಧ್ಯ? ಆ ಥರ ನಮಗೆ ಯೋಚನೆ ಮಾಡೋಕ್ಕೆ ಬಿಟ್ಟಿದ್ದಾರೆ. ನಿಜ ಅಲ್ವಾ? ನಾವು ಎಲ್ಲರೂ ಪರಾವಲಂಬಿಗಳು, ನಾವ್ಯಾರೂ ಸ್ವತಂತ್ರರಲ್ಲ. ಯಾಕಂದರೆ ನಾವೆಲ್ಲರೂ ಒಬ್ಬರ ಮೇಲೆ ಒಬ್ಬರು ಒಂದು ಡಿಪೆಂಡ್ ಆಗೇ ಇದ್ದೀವಿ. ನಮ್ಮ ಜೀವನಕ್ಕೆ ಬಹಳಷ್ಟು ಜನರು ಕಾರಣಕರ್ತರು ಇದ್ದಾರೆ. ಹಾಗಾಗಿ ನಮ್ಮ